ಓಂ ಶಾಂತಿ. ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಮಾಯಾಜೀತರಾಗಲು ನಿರ್ಲಕ್ಷ್ಯ ಮಾಡುವುದನ್ನು ಬಿಡಿ. ದುಃಖ ಕೊಡುವುದು ಹಾಗೂ ದುಃಖ ತೆಗೆದುಕೊಳ್ಳುವುದು ಇದು ಬಹಳ ದೊಡ್ಡ ತಪ್ಪಾಗಿದೆ. ಇದನ್ನು ನೀವು ಮಕ್ಕಳು ಮಾಡಬಾರದು. ಮಾಯಾಜೀತರಾಗಲು ನಿರ್ಲಕ್ಷ್ಯ ಮಾಡುವುದನ್ನು ಬಿಡಿ. ದುಃಖ ಕೊಡುವುದು ಹಾಗೂ ದುಃಖ ತೆಗೆದುಕೊಳ್ಳುವುದು ಇದು ಬಹಳ ದೊಡ್ಡ ತಪ್ಪಾಗಿದೆ. ಇದನ್ನು ನೀವು ಮಕ್ಕಳು ಮಾಡಬಾರದು. ಪ್ರಶ್ನೆ: ತಂದೆಗೆ ನಾವೆಲ್ಲ ಮಕ್ಕಳ ಪ್ರತಿಯಾಗಿ ಯಾವ ಒಂದು ಆಸೆ ಇದೆ? ತಂದೆಗೆ ನಾವೆಲ್ಲ ಮಕ್ಕಳ ಪ್ರತಿಯಾಗಿ ಯಾವ ಒಂದು ಆಸೆ ಇದೆ? ಉತ್ತರ: ನನ್ನ ಎಲ್ಲ ಮಕ್ಕಳು ನನ್ನ ಸಮಾನ ಎವರ್ ಪ್ಯೂರ್ ಆಗಲಿ ಎಂಬುದು ತಂದೆಯ ಆಸೆ ಆಗಿದೆ. ತಂದೆ ಎವರ್ ಸುಂದರ ಆಗಿದ್ದಾರೆ. ಮಕ್ಕಳನ್ನು ಕಪ್ಪಿನಿಂದ ಸುಂದರ ಮಾಡಲು ಅವರು ಬಂದಿದ್ದಾರೆ. ಮಾಯೆ ಕಪ್ಪು ಮಾಡುತ್ತದೆ, ತಂದೆ ಸುಂದರ ಮಾಡುತ್ತಾರೆ. ಲಕ್ಷ್ಮೀನಾರಾಯಣ ಸುಂದರ ಆಗಿದ್ದಾರೆ. ಆದ್ದರಿಂದ ಕಪ್ಪು ಪತಿತ ಮನುಷ್ಯರು ಹೋಗಿ ಅವರ ಮಹಿಮೆಯನ್ನು ಹಾಡುತ್ತಾರೆ. ತನ್ನನ್ನು ನೀಚ ಎಂದು ತಿಳಿಯುತ್ತಾರೆ. ಈಗ ತಂದೆಯ ಶ್ರೀಮತ ಸಿಗುತ್ತದೆ. ಮಧುರ ಮಕ್ಕಳೇ, ಈಗ ಸುಂದರ ಸತೋಪ್ರಧಾನ ಆಗುವ ಪುರುಷಾರ್ಥ ಮಾಡಿ.
ಓಂ ಶಾಂತಿ. ತಂದೆ ಏನು ಮಾಡುತ್ತಿದ್ದಾರೆ ಹಾಗೂ ಮಕ್ಕಳು ಏನು ಮಾಡುತ್ತಿದ್ದಾರೆ? ತಂದೆನೂ ತಿಳಿದಿದ್ದಾರೆ ಹಾಗೂ ಮಕ್ಕಳು ಸಹ ತಿಳಿದಿದ್ದಾರೆ. ನಮ್ಮ ಆತ್ಮ ಯಾವುದು ತಮೋಪ್ರಧಾನ ಆಗಿದೆ ಅದನ್ನು ಸತೋಪ್ರಧಾನ ಮಾಡಿಕೊಳ್ಳಬೇಕು. ಇದಕ್ಕೆ ಸುವರ್ಣಯುಗ ಎಂದು ಕರೆಯುತ್ತಾರೆ. ತಂದೆ ಆತ್ಮಗಳನ್ನು ನೋಡುತ್ತಾರೆ. ಆತ್ಮಗಳದ್ದೇ ಆಲೋಚನೆ ನಡೆಯುತ್ತದೆ. ನಮ್ಮ ಆತ್ಮ ಕಪ್ಪು ಆಗಿದೆ. ಆತ್ಮದ ಕಾರಣ ನಂತರ ಶರೀರ ಸಹ ಕಪ್ಪು ಆಗಿದೆ. ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಹೋಗುತ್ತಾರೆ. ಮೊದಲಂತೂ ಸ್ವಲ್ಪನೂ ಜ್ಞಾನ ಇರಲಿಲ್ಲ. ಇವರಂತೂ ಸರ್ವಗುಣ ಸಂಪನ್ನರಾಗಿದ್ದಾರೆ, ಸುಂದರ ಆಗಿದ್ದಾರೆ. ನಾವಂತೂ ಕಪ್ಪು ಭೂತ ಆಗಿದ್ದೇವೆಂದು ನೋಡುತ್ತಿದ್ದೆವು. ಆದರೆ ಜ್ಞಾನ ಇರಲಿಲ್ಲ. ಈಗಂತೂ ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಹೋದರೆ ಆಗ ನಾವಂತೂ ಮೊದಲು ಆ ರೀತಿ ಸರ್ವಗುಣ ಸಂಪನ್ನರಾಗಿದ್ದೆವು ಎಂದು ತಿಳಿಯುತ್ತಾರೆ. ಈಗ ಕಪ್ಪು ಪತಿತ ಆಗಿದ್ದೇವೆ. ಅವರ ಎದುರಿಗೆ ಹೇಳುತ್ತಾರೆ, ನಾವು ಕಪ್ಪು ವಿಕಾರಿ ಪಾಪಿಯಾಗಿದ್ದೇವೆ. ವಿವಾಹ ಮಾಡಿಕೊಂಡಾಗ ಮೊದಲು ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಹೋಗುತ್ತಾರೆ. ಇಬ್ಬರು ಮೊದಲು ನಿರ್ವಿಕಾರಿಯಾಗಿದ್ದಾರೆ, ನಂತರ ವಿಕಾರಿಯಾಗುತ್ತಾರೆ. ಅಂದ ಮೇಲೆ ನಿರ್ವಿಕಾರಿ ದೇವತೆಯರ ಎದುರಿಗೆ ಹೋಗಿ ತನ್ನನ್ನು ವಿಕಾರಿ ಪತಿತ ಎಂದು ಹೇಳಿಕೊಳ್ಳುತ್ತಾರೆ. ವಿವಾಹಕ್ಕೂ ಮೊದಲು ಆ ರೀತಿ ಹೇಳಿಕೊಳ್ಳುವುದಿಲ್ಲ.
ವಿಕಾರದಲ್ಲಿ ಹೋಗುವುದರಿಂದಲೇ ನಂತರ ಮಂದಿರಕ್ಕೆ ಹೋಗಿ ಅವರ ಮಹಿಮೆ ಮಾಡುತ್ತಾರೆ. ಇತ್ತೀಚೆಗಂತೂ ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ, ಶಿವನ ಮಂದಿರದಲ್ಲಿ ವಿವಾಹಗಳು ನಡೆಯುತ್ತದೆ. ಪತಿತ ಆಗಲು ಕಂಕಣ ಕಟ್ಟಿಸುತ್ತಾರೆ. ಈಗ ನೀವು ಸುಂದರ ಆಗಲು ಕಂಕಣ ಕಟ್ಟಿಸುತ್ತೀರಿ. ಆದ್ದರಿಂದ ಸುಂದರ ಆಗಲು ಶಿವಬಾಬನನ್ನು ನೆನಪು ಮಾಡುತ್ತೀರಿ. ತಿಳಿದಿದೆ, ಈ ರಥದ ಭ್ರುಕುಟಿಯ ಮಧ್ಯ ಶಿವಬಾಬಾ ಇದ್ದಾರೆ. ಅವರು ಎವರ್ ಪ್ಯೂರ್ ಆಗಿದ್ದಾರೆ. ಅವರದ್ದು ಇದೇ ಆಸೆ ಇರುತ್ತದೆ, ಮಕ್ಕಳು ಸಹ ಪ್ಯೂರ್ ಸುಂದರ ಆಗಲಿ ಎಂದು. ನನ್ನೊಬ್ಬನನ್ನು ನೆನಪು ಮಾಡಿ ಪ್ಯೂರ್ ಆಗುತ್ತೀರಿ. ಆತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆ ಸಹ ಮಕ್ಕಳನ್ನು ನೋಡಿ ನೋಡಿ ಹರ್ಷಿತರಾಗುತ್ತಾರೆ. ನೀವು ಮಕ್ಕಳು ಸಹ ತಂದೆಯನ್ನು ನೋಡಿ ನೋಡಿ ಪವಿತ್ರ ಆಗಬೇಕೆಂದು ತಿಳಿಯುತ್ತೀರಿ. ಅಂದ ಮೇಲೆ ನಾವು ಈ ರೀತಿ ಲಕ್ಷ್ಮೀನಾರಾಯಣ ಆಗುತ್ತೇವೆ. ಈ ಗುರಿ ಉದ್ದೇಶವನ್ನು ಮಕ್ಕಳು ಬಹಳ ಎಚ್ಚರಿಕೆಯಿಂದ ನೆನಪಿಟ್ಟುಕೊಳ್ಳಬೇಕು. ನಾವು ಬಾಬನ ಬಳಿ ಬರಬೇಕು ಎಂದಷ್ಟೇ ಅಲ್ಲ, ನಂತರ ಅಲ್ಲಿಗೆ ಹೋಗುವುದರಿಂದ ತನ್ನದೇ ಕೆಲಸ ವ್ಯವಹಾರ ಇತ್ಯಾದಿಯಲ್ಲಿ ಮುಳುಗಿರುತ್ತಾರೆ. ಆದ್ದರಿಂದ ಇಲ್ಲಿ ಸನ್ಮುಖದಲ್ಲಿ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ಇರುತ್ತದೆ. ಅಕಾಲ ಆತ್ಮದ್ದು ಇದು ಸಿಂಹಾಸನ ಆಗಿದೆ. ಯಾವ ಆತ್ಮ ನನ್ನ ಮಕ್ಕಳಾಗಿದ್ದಾರೆ ಅವರು ಈ ಸಿಂಹಾಸನ ಭ್ರುಕುಟಿಯಲ್ಲಿ ಕುಳಿತಿದ್ದಾರೆ. ಸ್ವಯಂ ಆತ್ಮ ತಮೋಪ್ರಧಾನ ಆಗಿದೆ ಅಂದ ಮೇಲೆ ಸಿಂಹಾಸನ ಸಹ ತಮೋಪ್ರಧಾನ ಆಗಿದೆ. ಇದು ಚೆನ್ನಾಗಿ ತಿಳಿದುಕೊಳ್ಳುವ ವಿಚಾರಗಳಾಗಿವೆ. ಈ ರೀತಿ ಲಕ್ಷ್ಮೀನಾರಾಯಣ ಆಗುವುದೇನು ಚಿಕ್ಕಮ್ಮನ ಮನೆಯಷ್ಟು ಸುಲಭ ಅಲ್ಲ. ಈಗ ನೀವು ತಿಳಿದಿದ್ದೀರಿ, ನಾವು ಇವರಂತೆ ಆಗುತ್ತಿದ್ದೇವೆ. ಆತ್ಮ ಪವಿತ್ರ ಆಗಿಯೇ ಹೋಗುತ್ತದೆ. ನಂತರ ದೇವತೆ ಎನ್ನುತ್ತಾರೆ. ನಾವು ಆ ರೀತಿ ಸ್ವರ್ಗದ ಮಾಲೀಕರಾಗುತ್ತೇವೆ. ಆದರೆ ಮಾಯೆ ಯಾವ ರೀತಿ ಇದೆ ಎಂದರೆ ಮರೆಸಿಬಿಡುತ್ತದೆ. ಯಾರಾದರೂ ಇಲ್ಲಿಂದ ಕೇಳಿಸಿಕೊಂಡು ಹೊರಗೆ ಹೋದರೆ ನಂತರ ಮರೆತು ಹೋಗುತ್ತಾರೆ. ಆದ್ದರಿಂದ ಬಾಬಾ ಚೆನ್ನಾಗಿ ಪರಿಪಕ್ವ ಮಾಡಿಸುತ್ತಾರೆ. ಎಷ್ಟು ಈ ದೇವತೆಗಳಲ್ಲಿ ಗುಣ ಇದೆ ಅದನ್ನು ನಾವು ಶ್ರೀಮತದಂತೆ ನಡೆದು ಧಾರಣೆ ಮಾಡಿಕೊಂಡಿದ್ದೇವೆಯೇ ಎಂದು ತನ್ನನ್ನು ನೋಡಿಕೊಳ್ಳಬೇಕು. ಚಿತ್ರ ಸಹ ಸನ್ಮುಖದಲ್ಲಿದೆ. ನೀವು ತಿಳಿದಿದ್ದೀರಿ, ನಾವು ಈ ರೀತಿ ಆಗಬೇಕು. ತಂದೆಯೇ ಮಾಡುತ್ತಾರೆ. ಬೇರೆ ಯಾರೂ ಮನುಷ್ಯರಿಂದ ದೇವತೆ ಮಾಡಲು ಸಾಧ್ಯವಿಲ್ಲ.
ಒಬ್ಬ ತಂದೆಯೇ ಮಾಡುವವರಾಗಿದ್ದಾರೆ. ಕ್ಷಣವನ್ನೂ ತೆಗೆದುಕೊಳ್ಳದೆ ಮನುಷ್ಯನಿಂದ ದೇವತೆ ಮಾಡಲಾಯಿತು ಎಂಬ ಗಾಯನವೂ ಇದೆ. ನಿಮ್ಮಲ್ಲಿಯೂ ಸಹ ಕ್ರಮಾನುಸಾರವಾಗಿ ತಿಳಿದಿದ್ದಾರೆ. ಈ ವಿಚಾರಗಳನ್ನು ಭಕ್ತ ಜನರು ತಿಳಿದಿಲ್ಲ. ಎಲ್ಲಿಯವರೆಗೆ ಭಗವಂತನ ಶ್ರೀಮತವನ್ನು ತೆಗೆದುಕೊಳ್ಳುವುದಿಲ್ಲವೋ ಏನನ್ನೂ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ನೀವು ಮಕ್ಕಳು ಈಗ ಶ್ರೀಮತವನ್ನು ತೆಗೆದುಕೊಳ್ಳುತ್ತಿದ್ದೀರಿ. ನಾವು ಶಿವಬಾಬನ ಮತದಂತೆ ಬಾಬಾರವರನ್ನು ನೆನಪು ಮಾಡುತ್ತಾ ಮಾಡುತ್ತಾ ಈ ದೇವತೆ ಆಗುತ್ತಿದ್ದೇವೆ ಎಂಬುದನ್ನು ಚೆನ್ನಾಗಿ ಬುದ್ಧಿಯಲ್ಲಿಟ್ಟುಕೊಳ್ಳಿ. ನೆನಪಿನಿಂದಲೇ ಪಾಪ ಭಸ್ಮವಾಗುತ್ತದೆ. ಬೇರೆ ಯಾವುದೇ ಉಪಾಯ ಇಲ್ಲ. ಲಕ್ಷ್ಮೀನಾರಾಯಣರಂತೂ ಸುಂದರರಾಗಿದ್ದಾರಲ್ಲವೇ? ಮಂದಿರಗಳಲ್ಲಿ ನಂತರ ಕಪ್ಪಾಗಿ ಮಾಡಿ ಇಟ್ಟಿದ್ದಾರೆ. ರಘುನಾಥನ ಮಂದಿರದಲ್ಲಿ ರಾಮನನ್ನು ಕಪ್ಪಾಗಿ ಮಾಡಿದ್ದಾರೆ. ಏಕೆ? ಯಾರಿಗೂ ಗೊತ್ತಿಲ್ಲ. ವಿಚಾರ ಎಷ್ಟು ಚಿಕ್ಕದಿದೆ. ಬಾಬಾ ತಿಳಿಸುತ್ತಾರೆ, ಪ್ರಾರಂಭದಲ್ಲಿ ಇವರು ಸತೋಪ್ರಧಾನ ಸುಂದರವಾಗಿದ್ದರು. ಪ್ರಜೆ ಸಹ ಸತೋಪ್ರಧಾನರಾಗುತ್ತಾರೆ. ಆದರೆ ಶಿಕ್ಷೆಗಳನ್ನು ಅನುಭವಿಸಿ ಆಗುತ್ತಾರೆ. ಎಷ್ಟು ಜಾಸ್ತಿ ಶಿಕ್ಷೆ ಅಷ್ಟು ಪದವಿ ಸಹ ಕಡಿಮೆ ಆಗುತ್ತದೆ. ಶ್ರಮ ಪಡುವುದಿಲ್ಲವೆಂದರೆ ಪಾಪ ತುಂಡಾಗುವುದಿಲ್ಲ, ಪದವಿ ಕಡಿಮೆ ಆಗುತ್ತದೆ. ತಂದೆ ಅಂತೂ ಸ್ಪಷ್ಟಪಡಿಸಿ ತಿಳಿಸುತ್ತಾರೆ, ನೀವು ಇಲ್ಲಿ ಸುಂದರ ಆಗಲು ಕುಳಿತಿದ್ದೀರಿ. ಆದರೆ ಮಾಯೆ ದೊಡ್ಡ ಶತ್ರು ಆಗಿದೆ. ಅದು ಕಪ್ಪು ಮಾಡಿದೆ. ಈಗ ಸುಂದರ ಮಾಡುವಂಥವರು ಬಂದಿದ್ದಾರೆಂದು ನೋಡುತ್ತದೆ. ಆಗ ಮಾಯೆ ವಿರೋಧ ಮಾಡುತ್ತದೆ. ತಂದೆ ಹೇಳುತ್ತಾರೆ, ಡ್ರಾಮಾನುಸಾರವಾಗಿ ಅದು ಅರ್ಧ ಕಲ್ಪದ ಪಾತ್ರವನ್ನು ಅಭಿನಯಿಸಬೇಕು. ಮಾಯೆ ಪದೇ ಪದೇ ಮುಖವನ್ನು ತಿರುಗಿಸಿ ಬೇರೆ ಕಡೆ ಕೊಂಡೊಯ್ಯುತ್ತದೆ. ಬಾಬಾ ನಮಗೆ ಮಾಯೆ ಬಹಳ ತೊಂದರೆ ಮಾಡುತ್ತದೆ ಎಂದು ಬರೆಯುತ್ತಾರೆ. ಬಾಬಾ ಹೇಳುತ್ತಾರೆ, ಇದೇ ಯುದ್ಧ ಆಗಿದೆ. ನೀವು ಸುಂದರರಿಂದ ಕಪ್ಪು, ಪುನಃ ಕಪ್ಪಿನಿಂದ ಸುಂದರ ಆಗುತ್ತೀರಿ. ಇದು ಆಟ ಆಗಿದೆ. ಯಾರು ಪೂರ್ಣ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಂಡಿದ್ದಾರೆ ಅವರಿಗೆ ತಿಳಿಸುತ್ತಾರೆ. ಭಾರತದಲ್ಲಿಯೇ ಅವರು ಕಾಲನ್ನು ಇಡುತ್ತಾರೆ. ಭಾರತದಲ್ಲಿ ಎಲ್ಲರೂ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಳ್ಳುವವರಿದ್ದಾರೆ ಎಂದೂ ಅಲ್ಲ. ಈಗ ನೀವು ಮಕ್ಕಳ ಈ ಸಮಯ ಅತ್ಯಮೂಲ್ಯವಾಗಿದೆ. ಪೂರ್ಣ ಪುರುಷಾರ್ಥ ಮಾಡಬೇಕು. ನಾವು ಈ ರೀತಿ ಆಗಬೇಕು. ಖಂಡಿತ ತಂದೆ ಹೇಳಿದ್ದಾರೆ, ಕೇವಲ ನನ್ನನ್ನು ನೆನಪು ಮಾಡಿ ಹಾಗೂ ದೈವಿ ಗುಣವನ್ನು ಸಹ ಧಾರಣೆ ಮಾಡಬೇಕು. ಯಾರಿಗೂ ದುಃಖ ಕೊಡಬಾರದು. ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ಆ ರೀತಿ ನಿರ್ಲಕ್ಷ್ಯ ಮಾಡಬಾರದು.
ಬುದ್ಧಿಯೋಗವನ್ನು ಒಬ್ಬ ತಂದೆಯೊಂದಿಗೆ ಜೋಡಿಸಿ. ನಾವು ನಿಮ್ಮ ಮೇಲೆ ಬಲಿಹಾರಿ ಆಗುತ್ತೇವೆಂದು ನೀವು ಪ್ರತಿಜ್ಞೆ ಮಾಡಿದ್ದೀರಿ. ಜನ್ಮ ಜನ್ಮಾಂತರ ಪ್ರತಿಜ್ಞೆ ಮಾಡುತ್ತಾ ಬಂದಿದ್ದೀರಿ. ಬಾಬಾ ತಾವು ಬಂದರೆ ನಾವು ನಿಮ್ಮ ಮತದಂತೆಯೇ ನಡೆಯುತ್ತೇವೆ, ಪಾವನರಾಗಿ ದೇವತೆ ಆಗುತ್ತೇವೆ. ಒಂದು ವೇಳೆ ನಿಮ್ಮ ಪತಿ ಅಥವಾ ಪತ್ನಿ ಸಹಯೋಗ ನೀಡುವುದಿಲ್ಲವೆಂದರೆ ನೀವು ಪುರುಷಾರ್ಥ ಮಾಡಿ. ಪತಿ ಅಥವಾ ಪತ್ನಿ ಜೊತೆಗಾರರಾಗುವುದಿಲ್ಲವೆಂದರೆ ಜೋಡಿ ಆಗುವುದಿಲ್ಲ. ಯಾರು ಎಷ್ಟು ನೆನಪು ಮಾಡಿರುತ್ತಾರೆಯೋ, ದೈವಿ ಗುಣವನ್ನು ಧಾರಣೆ ಮಾಡಿರುತ್ತಾರೆಯೋ ಅವರದ್ದೇ ಜೋಡಿ ತಯಾರಾಗುತ್ತದೆ. ಉದಾಹರಣೆಗೆ ಬ್ರಹ್ಮ ಸರಸ್ವತಿಯವರನ್ನು ನೋಡಿ, ಚೆನ್ನಾಗಿ ಪುರುಷಾರ್ಥ ಮಾಡಿದ್ದಾರೆ, ಆದ್ದರಿಂದ ಜೋಡಿ ಆಗುತ್ತಾರೆ. ಇವರು ಬಹಳ ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆ, ನೆನಪಿನಲ್ಲಿರುತ್ತಾರೆ. ಇದು ಸಹ ಗುಣ ಆಗಿದೆ ಅಲ್ಲವೇ? ಗೋಪರಲ್ಲಿಯೂ ಸಹ ಒಳ್ಳೊಳ್ಳೆಯ ಮಕ್ಕಳು ಅನೇಕರಿದ್ದಾರೆ. ಕೆಲವರು ಸ್ವಯಂ ಸಹ ತಿಳಿಯುತ್ತಾರೆ, ಮಾಯೆಯ ಆಕರ್ಷಣೆ ಆಗುತ್ತದೆ. ಈ ಸಂಕೋಲೆ ತುಂಡಾಗುವುದಿಲ್ಲ, ಪದೇ ಪದೇ ನಾಮರೂಪದಲ್ಲಿ ಸಿಲುಕಿಸಿಬಿಡುತ್ತದೆ. ತಂದೆ ಹೇಳುತ್ತಾರೆ, ನಾಮರೂಪದಲ್ಲಿ ಸಿಲುಕಿಕೊಳ್ಳಬೇಡಿ, ನನ್ನಲ್ಲಿ ಸಿಲುಕಿಕೊಳ್ಳಬೇಕು ತಾನೇ. ಹೇಗೆ ನೀವು ನಿರಾಕಾರ ಆಗಿದ್ದೀರೋ ನಾನೂ ಸಹ ನಿರಾಕಾರ ಆಗಿದ್ದೇನೆ. ನಿಮ್ಮನ್ನು ತನ್ನ ಸಮಾನ ಮಾಡಿಕೊಳ್ಳುತ್ತೇನೆ. ಶಿಕ್ಷಕರು ತನ್ನ ಸಮಾನ ಮಾಡಿಕೊಳ್ಳುತ್ತಾರಲ್ಲವೇ? ಸರ್ಜನ್ ಸರ್ಜನ್ ಮಾಡುತ್ತಾರೆ. ಇವರಂತೂ ಪಾರಲೌಕಿಕ ತಂದೆ ಆಗಿದ್ದಾರೆ. ಅವರ ಹೆಸರು ಪ್ರಸಿದ್ಧವಾಗಿದೆ. ಹೇ ಪತಿತ ಪಾವನ ಬಾ ಎಂದು ಕೂಗುತ್ತಾರೆ. ಆತ್ಮ ಶರೀರದ ಮೂಲಕ ಬಾಬಾ ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕೂಗುತ್ತದೆ. ನಮ್ಮನ್ನು ಹೇಗೆ ಪಾವನ ಮಾಡುತ್ತಿದ್ದಾರೆ ಎಂದು ನೀವು ತಿಳಿದಿದ್ದೀರಿ. ಹೇಗೆ ವಜ್ರ ಇರುತ್ತದೆ, ಅದರಲ್ಲಿಯೂ ಸಹ ಕೆಲವು ಕಪ್ಪು ಕಲೆ ಉಳಿದುಕೊಳ್ಳುತ್ತದೆ. ಈಗ ಆತ್ಮದಲ್ಲಿ ಮಿಶ್ರಣ ಸೇರಿದೆ. ಅದನ್ನು ತೆಗೆದ ನಂತರ ಸತ್ಯ ಚಿನ್ನ ಆಗುತ್ತದೆ. ಆತ್ಮ ಬಹಳ ಪ್ಯೂರ್ ಆಗಬೇಕು. ನಿಮ್ಮ ಗುರಿ ಉದ್ದೇಶ ಕ್ಲಿಯರ್ ಇದೆ. ಬೇರೆ ಸತ್ಸಂಗಗಳಲ್ಲಿ ಆ ರೀತಿ ಎಂದಿಗೂ ಹೇಳುವುದಿಲ್ಲ. ತಂದೆ ತಿಳಿಸುತ್ತಾರೆ, ನಿಮ್ಮ ಉದ್ದೇಶ ಈ ದೇವತೆ ಆಗುವುದಾಗಿದೆ. ಇದನ್ನು ಸಹ ತಿಳಿದಿದ್ದೀರಿ. ಡ್ರಾಮಾನುಸಾರವಾಗಿ ನಾವು ಅರ್ಧ ಕಲ್ಪ ರಾವಣನ ಸಂಘದಲ್ಲಿ ವಿಕಾರಿಯಾಗಿದ್ದೇವೆ. ಈಗ ಈ ದೇವತೆ ಆಗಬೇಕು. ನಿಮ್ಮ ಬಳಿ ಬ್ಯಾಡ್ಜ್ ಸಹ ಇದೆ. ಇದರ ಬಗ್ಗೆ ತಿಳಿಸಿಕೊಡುವುದು ಬಹಳ ಸಹಜಾಗಿದೆ.
ಇವರು ತ್ರಿಮೂರ್ತಿಯಾಗಿದ್ದಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ, ಆದರೆ ಬ್ರಹ್ಮನಂತೂ ಮಾಡುವುದಿಲ್ಲ. ಅವರಂತೂ ಪತಿತರಿಂದ ಪಾವನ ಆಗುತ್ತಾರೆ. ಈ ಪತಿತ ಆಗಿರುವವರೇ ಪುನಃ ಪಾವನ ಆಗುತ್ತಾರೆ ಎಂಬುದು ಮನುಷ್ಯರಿಗೆ ಗೊತ್ತಿಲ್ಲ. ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ವಿದ್ಯೆಯ ಗುರಿ ಶ್ರೇಷ್ಠ ಆಗಿದೆ. ತಂದೆ ಓದಿಸುವುದಕ್ಕಾಗಿ ಬರುತ್ತಾರೆ. ಜ್ಞಾನ ಇರುವುದೇ ಬಾಬಾರವರಲ್ಲಿ. ಅವರು ಯಾರಿಂದಲೂ ಓದಿಲ್ಲ. ಡ್ರಾಮಾದ ಯೋಜನೆಗನುಸಾರ ಅವರಲ್ಲಿ ಜ್ಞಾನ ಇದೆ. ಇವರಲ್ಲಿ ಜ್ಞಾನ ಎಲ್ಲಿಂದ ಬಂತು ಆ ರೀತಿ ಹೇಳುವುದಿಲ್ಲ. ಅವರಂತೂ ಜ್ಞಾನಸಾಗರನೇ ಆಗಿದ್ದಾರೆ. ಅವರೇ ನಿಮ್ಮನ್ನು ಪತಿತರಿಂದ ಪಾವನ ಮಾಡುತ್ತಾರೆ. ಮನುಷ್ಯನಂತೂ ಪಾವನ ಆಗಲು ಗಂಗೆ ಇತ್ಯಾದಿಯಲ್ಲಿ ಸ್ನಾನ ಮಾಡುತ್ತಲೇ ಇರುತ್ತಾರೆ. ಸಮುದ್ರದಲ್ಲಿಯೂ ಸ್ನಾನ ಮಾಡುತ್ತಾರೆ. ನಂತರ ಪೂಜೆಯನ್ನು ಸಹ ಮಾಡುತ್ತಾರೆ. ಸಾಗರ ದೇವತೆ ಎಂದು ತಿಳಿಯುತ್ತಾರೆ. ವಾಸ್ತವದಲ್ಲಿ ನದಿಗಳು ಯಾವುದು ಹರಿಯುತ್ತದೆ ಅದಂತೂ ಇದ್ದೇ ಇದೆ, ಎಂದಿಗೂ ವಿನಾಶ ಹೊಂದುವುದಿಲ್ಲ. ಮೊದಲು ಇದೂ ಸಹ ಆಗ್ನೇಯಲ್ಲಿ ಇರುತ್ತಿತ್ತು. ಪ್ರವಾಹ ಇತ್ಯಾದಿಯ ಹೆಸರು ಇರಲಿಲ್ಲ. ಎಂದಿಗೂ ಮನುಷ್ಯ ಮುಳುಗುತ್ತಿರಲಿಲ್ಲ. ಅಲ್ಲಂತೂ ಮನುಷ್ಯರೇ ಕಡಿಮೆ ಮಂದಿ ಇರುತ್ತಿದ್ದರು. ನಂತರ ವೃದ್ಧಿಯನ್ನು ಹೊಂದುತ್ತಿರುತ್ತಾರೆ. ಕಲಿಯುಗದ ಅಂತ್ಯದವರೆಗೂ ಎಷ್ಟೊಂದು ಮನುಷ್ಯರಾಗುತ್ತಾರೆ. ಅಲ್ಲಂತೂ ಆಯಸ್ಸು ಸಹ ಬಹಳ ದೀರ್ಘವಾಗಿರುತ್ತದೆ. ಎಷ್ಟೊಂದು ಕಡಿಮೆ ಮನುಷ್ಯರು ಇರಬಹುದು. ನಂತರ ಎರಡು ಸಾವಿರದ ಐನೂರು ವರ್ಷದಲ್ಲಿ ಎಷ್ಟೊಂದು ವೃದ್ಧಿಯಾಗುತ್ತದೆ. ವೃಕ್ಷದ್ದು ಎಷ್ಟೊಂದು ವಿಸ್ತಾರ ಆಗಿದೆ. ಮೊಟ್ಟ ಮೊದಲು ಭಾರತದಲ್ಲಿ ಕೇವಲ ನಮ್ಮದೇ ರಾಜ್ಯ ಇತ್ತು. ನೀವು ಈ ರೀತಿ ಹೇಳುತ್ತೀರಿ. ನಿಮ್ಮಲ್ಲಿಯೂ ಸಹ ಕೆಲವರಿದ್ದಾರೆ, ಅವರು ಯೋಗದಲ್ಲಿರುತ್ತಾರೆ, ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು. ನಾವು ಆತ್ಮೀಯ ಯೋಧರು, ಯೋಗ ಬಲವುಳ್ಳವರಾಗಿದ್ದೇವೆ. ಇದನ್ನು ಸಹ ಮರೆತು ಹೋಗುತ್ತಾರೆ. ನಾವು ಮಾಯೆಯ ಜೊತೆಗೆ ಯುದ್ಧ ಮಾಡುವವರಾಗಿದ್ದೇವೆ. ಈಗ ಈ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಎಷ್ಟು ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ವಿಜಯ ಆಗುತ್ತದೆ. ಗುರಿ ಉದ್ದೇಶ ಇರುವುದೇ ಈ ರೀತಿ ಆಗಲು. ಇವರ ಮೂಲಕ ಬಾಬಾ ನಮ್ಮನ್ನು ಈ ದೇವತೆ ಮಾಡುತ್ತಾರೆ. ನಂತರ ಏನು ಮಾಡಬೇಕು? ತಂದೆಯನ್ನು ನೆನಪು ಮಾಡಬೇಕು. ಇವರಂತೂ ದಲ್ಲಾಳಿಯಾದರು. ಸದ್ಗುರು ದಲ್ಲಾಳನ ರೂಪದಲ್ಲಿ ಸಿಕ್ಕಿದರು ಎಂಬ ಗಾಯನವೂ ಇದೆ. ಬಾಬಾರವರು ಈ ಶರೀರವನ್ನು ತೆಗೆದುಕೊಳ್ಳುತ್ತಾರೆಂದರೆ ಇವರು ಮಧ್ಯದಲ್ಲಿ ದಲ್ಲಾಳಿಯಾದರಲ್ಲವೇ? ನಂತರ ನೀವು ಶಿವಬಾಬರವರ ಜೊತೆಗೆ ಯೋಗ ಬೆಳೆಸುತ್ತೀರಿ. ಉಳಿದಂತೆ ನಿಶ್ಚಿತಾರ್ಥ ಇತ್ಯಾದಿಯ ಹೆಸರನ್ನು ತೆಗೆದುಕೊಳ್ಳಬಾರದು.
ಶಿವಬಾಬಾ ಇವರ ಮೂಲಕ ನಾವು ಆತ್ಮವನ್ನು ಪವಿತ್ರ ಮಾಡುತ್ತಾರೆ. ಹೇ ಮಕ್ಕಳೇ, ತಂದೆ ಆದ ನನ್ನನ್ನು ನೆನಪು ಮಾಡಿ ಎಂದು ಹೇಳುತ್ತಾರೆ. ನೀವಂತೂ ಆ ರೀತಿ ಹೇಳುವುದಿಲ್ಲ, ತಂದೆ ಆದ ನನ್ನನ್ನು ನೆನಪು ಮಾಡಿ ಎಂದು. ನೀವು ತಂದೆಯ ಜ್ಞಾನವನ್ನು ತಿಳಿಸುತ್ತೀರಿ, ಬಾಬಾ ಈ ರೀತಿ ಹೇಳುತ್ತಾರೆ ಎಂದು. ಇದನ್ನು ಸಹ ತಂದೆ ಚೆನ್ನಾಗಿ ತಿಳಿಸುತ್ತಾರೆ. ಮುಂದೆ ಸಾಗುತ್ತಾ ಅನೇಕರಿಗೆ ಸಾಕ್ಷಾತ್ಕಾರವಾಗುತ್ತದೆ. ನಂತರ ಅಂತರಾಳ ಮನಸ್ಸನ್ನು ತಿನ್ನುತ್ತಿರುತ್ತದೆ. ತಂದೆ ಹೇಳುತ್ತಾರೆ, ಈಗ ಸಮಯ ಬಹಳ ಕಡಿಮೆ ಉಳಿದಿದೆ. ಈ ಕಣ್ಣುಗಳಿಂದ ನೀವು ವಿನಾಶವನ್ನು ನೋಡುತ್ತೀರಿ. ಯಾವಾಗ ರಿಹರ್ಸಲ್ ನಡೆಯುತ್ತದೆ ಆಗ ನೀವು ಆ ರೀತಿ ವಿನಾಶ ಆಗುತ್ತದೆ ಎಂದು ನೋಡುತ್ತೀರಿ. ಈ ಕಣ್ಣುಗಳಿಂದಲೂ ಸಹ ಬಹಳಷ್ಟು ನೋಡುತ್ತೀರಿ. ಅನೇಕರಿಗೆ ವೈಕುಂಠದ್ದು ಸಹ ಸಾಕ್ಷಾತ್ಕಾರ ಆಗಿರಬೇಕು. ಇದೆಲ್ಲ ಬೇಗ ಬೇಗ ಆಗುತ್ತಿರುತ್ತದೆ. ಜ್ಞಾನ ಮಾರ್ಗದಲ್ಲಿ ಎಲ್ಲವೂ ರಿಯಲ್ ಆಗಿದೆ. ಭಕ್ತಿಯಲ್ಲಿ ಅನುಕರಣೆ ಇದೆ. ಕೇವಲ ಸಾಕ್ಷಾತ್ಕಾರ ಮಾಡಿದರೂ ಆಗಿಬಿಟ್ಟರೇನು? ನೀವಂತೂ ದೇವತೆ ಆಗುತ್ತೀರಿ. ಯಾವುದನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೆ ನಂತರ ಈ ಕಣ್ಣುಗಳಿಂದ ನೋಡುತ್ತಾರೆ. ವಿನಾಶವನ್ನು ನೋಡುವುದಿನ್ನು ಚಿಕ್ಕಮ್ಮನ ಮನೆಯಷ್ಟು ಸುಲಭ ಅಲ್ಲ. ಮಾತೊಂದನ್ನು ಕೇಳಲೇಬೇಡಿ. ಒಬ್ಬರು ಮತ್ತೊಬ್ಬರ ಎದುರಿನಲ್ಲಿ ಕೊಲೆ ಮಾಡುತ್ತಾರೆ. ಎರಡೂ ಕೈಗಳಿಂದ ಚಪ್ಪಾಳೆ ಬಾರಿಸುತ್ತಾರಲ್ಲವೇ? ಪರಸ್ಪರದಲ್ಲಿ ಕುಳಿತು ಹೊಡೆದಾಡಿ ಎಂದು ಇಬ್ಬರು ಸಹೋದರಗಳನ್ನು ಬೇರೆ ಮಾಡಿಬಿಡುತ್ತಾರೆ. ಇದು ಸಹ ಡ್ರಾಮಾ ಮಾಡಲ್ಪಟ್ಟಿದೆ. ಈ ರಹಸ್ಯವನ್ನು ಅವರು ತಿಳಿದಿಲ್ಲ. ಇಬ್ಬರನ್ನು ಬೇರೆ ಮಾಡುವುದರಿಂದ ಹೊಡೆದಾಡುತ್ತಿರುತ್ತಾರೆ. ಅಂದ ಮೇಲೆ ಅವರುಗಳು ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡುತ್ತಿರುತ್ತಾರೆ. ಸಂಪಾದನೆ ಆಯಿತಲ್ಲವೇ? ಆದರೆ ಕಡೆಗೆ ಇದರಿಂದ ಕೆಲಸ ಆಗುವುದಿಲ್ಲ. ಮನೆಯಲ್ಲಿ ಕುಳಿತು ಬಾಂಬ್ಸ್ ಎಸೆಯುತ್ತಾರೆ ಹಾಗೂ ಸಮಾಪ್ತಿ. ಅದರಲ್ಲಿ ಮನುಷ್ಯರದ್ದಾಗಲಿ ಶಸ್ತ್ರಾಸ್ತ್ರಗಳದ್ದಾಗಲಿ ಅವಶ್ಯಕತೆ ಇಲ್ಲ. ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಸ್ಥಾಪನೆಯಂತೂ ಖಂಡಿತ ಆಗಬೇಕು. ಎಷ್ಟು ಯಾರು ಪುರುಷಾರ್ಥ ಮಾಡುತ್ತಾರೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಬಹಳ ತಿಳಿಸುತ್ತಾರೆ. ಭಗವಂತ ಹೇಳುತ್ತಾರೆ, ಈ ಕಾಮ ಕಟಾರಿಯನ್ನು ನಡೆಸಬೇಡಿ. ಕಾಮವಿಕಾರವನ್ನು ಗೆಲ್ಲುವುದರಿಂದ ಜಗಜ್ಜೀತರಾಗುತ್ತಾರೆ. ಕಡೆಗೆ ಯಾರಿಗಾದರೂ ಖಂಡಿತ ಬಾಣ ನಾಟುತ್ತದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ.
ಈ ಸಮಯ ಅತ್ಯಂತ ಬೆಲೆಯುಳ್ಳದ್ದಾಗಿದೆ. ಇದರಲ್ಲಿಯೇ ಪುರುಷಾರ್ಥ ಮಾಡಿ ತಂದೆಯ ಮೇಲೆ ಪೂರ್ಣ ಬಲಿಯಾರಿ ಆಗಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾವುದೇ ಪ್ರಕಾರದ ನಿರ್ಲಕ್ಷ್ಯ ಮಾಡಬಾರದು. ಒಬ್ಬ ತಂದೆಯ ಮತದಂತೆ ನಡೆಯಬೇಕು. ಎರಡು, ಗುರಿ ಉದ್ದೇಶವನ್ನು ಸನ್ಮುಖದಲ್ಲಿಟ್ಟುಕೊಂಡು ಬಹಳ ಎಚ್ಚರಿಕೆಯಿಂದ ನಡೆಯಬೇಕು. ಆತ್ಮನನ್ನು ಸತೋಪ್ರಧಾನ ಪವಿತ್ರ ಮಾಡುವ ಶ್ರಮ ಪಡಬೇಕು. ಒಳಗಡೆ ಯಾವುದೆಲ್ಲ ಕಲೆ ಇದೆ ಅದನ್ನು ಪರಿಶೀಲನೆ ಮಾಡಿಕೊಂಡು ತೆಗೆದುಹಾಕಬೇಕು. ವರದಾನ: ಬ್ರಾಹ್ಮಣ ಜೀವನದಲ್ಲಿ ಪ್ರತಿ ಕ್ಷಣ ಸುಖಮಯ ಸ್ಥಿತಿಯ ಅನುಭವ ಮಾಡುವಂತಹ ಸಂಪೂರ್ಣ ಪವಿತ್ರ ಆತ್ಮ ಆಗಿರಿ. ಬ್ರಾಹ್ಮಣ ಜೀವನದಲ್ಲಿ ಪ್ರತಿ ಕ್ಷಣ ಸುಖಮಯ ಸ್ಥಿತಿಯ ಅನುಭವ ಮಾಡುವಂತಹ ಸಂಪೂರ್ಣ ಪವಿತ್ರ ಆತ್ಮ ಆಗಿರಿ. ಪವಿತ್ರತೆಯನ್ನೇ ಸುಖ ಶಾಂತಿಯ ಜನನಿ ಎನ್ನುತ್ತಾರೆ. ಯಾವುದೇ ಪ್ರಕಾರದ ಅಪವಿತ್ರತೆ ದುಃಖ ಅಶಾಂತಿಯ ಅನುಭವ ಮಾಡಿಸುತ್ತದೆ. ಬ್ರಾಹ್ಮಣ ಜೀವನ ಅಂದರೆ ಪ್ರತಿ ಕ್ಷಣ ಸುಖಮಯ ಸ್ಥಿತಿಯಲ್ಲಿರುವವರು. ದುಃಖದ ದೃಶ್ಯವೇ ಇರಲಿ, ಆದರೆ ಎಲ್ಲಿ ಪವಿತ್ರತೆಯ ಶಕ್ತಿ ಇದೆ ಅಲ್ಲಿ ದುಃಖದ ಅನುಭವ ಆಗಲು ಸಾಧ್ಯವಿಲ್ಲ. ಪವಿತ್ರ ಆತ್ಮಗಳು ಮಾಸ್ಟರ್ ಸುಖಕರ್ತ ಆಗಿ ದುಃಖವನ್ನು ಆತ್ಮೀಯ ಸುಖದ ವಾಯುಮಂಡಲದಲ್ಲಿ ಪರಿವರ್ತನೆ ಮಾಡಿಬಿಡುತ್ತಾರೆ. ಸ್ಲೋಗನ್: ಸಾಧನಗಳ ಪ್ರಯೋಗ ಮಾಡುತ್ತಾ ಸಾಧನೆಯನ್ನು ಹೆಚ್ಚಿಸಿಕೊಳ್ಳುವುದೇ ಅಪರಿಮಿತದ ವೈರಾಗ್ಯ ವೃತ್ತಿಯಾಗಿದೆ. ಸಾಧನಗಳ ಪ್ರಯೋಗ ಮಾಡುತ್ತಾ ಸಾಧನೆಯನ್ನು ಹೆಚ್ಚಿಸಿಕೊಳ್ಳುವುದೇ ಅಪರಿಮಿತದ ವೈರಾಗ್ಯ ವೃತ್ತಿಯಾಗಿದೆ.
ಓಂ ಶಾಂತಿ.